ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ 100ಕ್ಕೆ 200ರಷ್ಟು ರಿಸಲ್ಟ್ ಕೊಡುವಂಥ ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೂ ಇದು ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಿಮಗೂ ಕೂಡ ಹೇರ್ ಫಾಲ್ ಇರೋರಿಗಾಗಿರ್ಬೋದು, ಡ್ಯಾಂಡ್ರಫ್ ಇರೋರಿಗೆ, ಹೇರ್ ಗ್ರೋತ್ ಆಗೋರಿಗೆ, ಇನ್ನು ಫ್ರಿಝಿ ಹೇರ್ ಇರೋರಿಗೆ, ಇನ್ನು ಕೂದಲು ಸಣ್ಣ ಇರೋರಿಗೆ, ಹೇರ್ ಥಿನ್ ಇರೋರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಕೂದಲು ದಪ್ಪ ಬೇಕು, ಸಣ್ಣ ಇದೆ, ದಟ್ಟಗಿರ್ಬೇಕಪ್ಪ, ಮುಟ್ಟಿದ್ರೆ ಕೈ ತುಂಬ ಸಿಗಬೇಕು ಅಂತ ಆಸೆ ಇರುತ್ತಲ್ಲ, ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ರೀತಿ ಪ್ರಾಬ್ಲಮ್ ಇರೋರು ಆರಾಮಾಗಿ ಈ ಹೇರ್ ಪ್ಯಾಕ್ನ ಯೂಸ್ ಮಾಡ್ಬೋದು. ಸೈಡ್ ಎಫೆಕ್ಟ್ ಯಾವುದೇ ಥರದ್ದು ಇಲ್ಲ, ಯಾಕೆಂದರೆ ಇದು ನಾವು ಮನೇಲೇ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ, ಫ್ಲ್ಯಾಕ್ಸ್ ಸೀಡ್ಸ್ ಬೇಕು, ಅಲೋವೆರಾ ಜೆಲ್ಲು. ನಾನು ನಮ್ಮ ಮನೇಲೇ ಪಾಟಲ್ಲಿ ಹಾಕಿದ್ದಂಥ aloe vera gel, natural aloe vera ಜೆಲ್ನ use ಮಾಡ್ತಾಯಿದ್ದೀನಿ. ಅಲೋವೆರಾ ಗಿಡ ಇಲ್ಲ ಅಂತ ಹೇಳೋರು ರೆಡಿ ಸಿಗೋ ಅಂಥ ಅಲೋವೆರಾ ಜೆಲ್ನೇ ಹಾಕೋಬೋದು. ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳಿದ್ರೆ ಅಗಸೆ ಬೀಜ ಅಂತ ಸಿಗುತ್ತೆ, ಅದು ಅಗಸೆ ಬೀಜ, ಅಲೋವೆರಾ ಜೆಲ್ಲು, ಹಾಗೆಯೇ ರೈಸು. ನಾವು ಮಾಮೂಲಿ ಅನ್ನಕ್ಕೆ ಏನು ಮಾಡ್ತೀವಿ ವೈಟ್ ರೈಸು, ಅದು ರೈಸ್ ಬೇಕಾಗುತ್ತೆ. ಅದ್ರ ಜೊತೆಗೆ ಕೋಕೋನಟ್ ಆಯಿಲ್ ಒಂದು 2 ಸ್ಪೂನ್ ಯಾವುದೇ ಆಗಿರ್ಬೋದು ಕೋಕೋನಟ್ ಆಯಿಲ್ ಹಾಕೋಬೇಕು. ಇನ್ನು ಮೊಸರು ಬೇಕು. ಮೊಸರು ಬಂದು ಡ್ಯಾಂಡ್ರಫಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಹೇರ್ ಫಾಲ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇನ್ನು ಅಲೋವೆರಾ ಜೆಲ್ಲು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಲೋವೆರಾ ಜೆಲ್ಲು ಹೇರ್ ಗ್ರೋತಿಗೆ ಆಗಿರ್ಬೋದು, ಹೇರ್ ಶೈನಿಂಗ್ ಬರೋದಕ್ಕಾಗಿರ್ಬೋದು, ಅಥವಾ ಹೇರ್ ಸ್ಟ್ರೈಟ್ನಿಂಗ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲು ಅಷ್ಟೇ ಹೇರ್ ಸ್ಟ್ರೈಟ್ನಿಂಗ್ ಆಗೋದಕ್ಕೆ, ಶೈನಿಂಗ್ ಬರೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ಮೊದಲಿಗೆ ನಾನು ಈ ಥರ 2 ಸ್ಪೂನ್ ಫ್ಲ್ಯಾಕ್ಸ್ ಸೀಡ್ಸ್ನ ನೀರಲ್ಲಿ ಹಾಕ್ಕೊಂಡು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಹೇರ್ಗೆ ಅಪ್ಲೈ ಮಾಡೋದಕ್ಕೆ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಳ್ತಾ ಕುದಿಸ್ಕೊಳ್ತಾ ಅದು ಜೆಲ್ ರೂಪಕ್ಕೆ ಬರುತ್ತೆ. ಜೆಲ್ ರೂಪಕ್ಕೆ ಬರೋ ಟೈಮ್ಗೆ ಕಲರ್ ಚೇಂಜ್ ಆಗಿರುತ್ತೆ. ಈ ವೈಟ್ ನೀರು ಕಲರ್ ಇರುತ್ತೆ, ಅದು ಸ್ವಲ್ಪ ಶೇಡು ಚೇಂಜ್ ಆಗಿರುತ್ತೆ. ಅಲ್ಲಿವರೆಗೂ ಜೆಲ್ ರೂಪಕ್ಕೆ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಅನಂತರ ನಾವು ಈ ಥರ ಒಂದು ಬೌಲಿಗೆ ಸೋಸ್ಕೋಬೇಕು. ಬಿಸಿಲೇ ಸೋಸ್ಕೊಂಬಿಟ್ರೆ ನೀರು ಥರ ಈಸಿಯಾಗಿ ಬರುತ್ತೆ. ನಾವು ತಣ್ಣಗಾದ್ಮೇಲೆ ಸೋಸ್ಕೋತೀವಿ ಅಂದರೆ ಸಪ್ರೇಟ್ ಮಾಡೋದಕ್ಕಾಗಲ್ಲ, ಫುಲ್ ಜೆಲ್ಲಾಗಿ ಹೋಗಿರುತ್ತೆ. ಸೊ ಬಿಸಿಲೇ ನಾವು ಈ ಥರ ಸಪ್ರೇಟ್ ಮಾಡ್ಕೊಂಬಿಡೋಣ. ಸೊ ಫ್ಲ್ಯಾಕ್ಸ್ ಸೀಡ್ ಬೀಜನೂ ಅದ್ರದ್ದು ಏನು ಕುದಿಸಿದ ನೀರಿತ್ತು ಅದನ್ನು ಜೆಲ್ನೂ. ಇನ್ನು ನಾನು ಒಂದು ಮಿಕ್ಸಿ ಜಾರಿಗೆ rice, aloe vera gel, flax seeds gel ಅಂದರೆ ಅಗಸೆ ಬೀಜ ಜೆಲ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ನ ತಣ್ಣಗಾದ್ಮೇಲೆ ಹಾಕೋಬೇಕು. ಮೊಸರು ಮತ್ತು ಕೋಕೋನಟ್ ಆಯಿಲು ಇಷ್ಟನ್ನು ಹಾಕ್ಕೊಂಡು ಒಂದೇ ಸರಿಯೇ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೋದು. ಅಥವಾ ಕೋಕೋನಟ್ ಆಯಿಲ್ನ ನಾವು ಅಪ್ಲೈ ಮಾಡುವಾಗಲೂ ಕೂಡ ಹಾಕೋಬೋದು. ಪೇಸ್ಟ್ ಯಾವ ರೀತಿ ಹಾಕಬೇಕು ಅಂತ ಹೇಳಿದ್ರೆ, ರೆಡಿ ಸಿಗುವಂಥ ಹೇರ್ ಕಂಡೀಷ್ನರ್ ಇರುತ್ತಲ್ಲ, ಆ ಕಂಡೀಷ್ನರ್ ಏನು ತಿಕ್ನೆಸ್ ಇರುತ್ತೆ ಅಷ್ಟು ತಿಕ್ನೆಸ್ಸಿಗೆ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ತೆಳು ಆಗಲಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ನಾನೀಗ ತೋರಿಸ್ತಾ ಇದ್ದೀನಿ ಯಾವ ಹದಕ್ಕೆ ಬಂದಿದೆ ಅಂತ. ಅಷ್ಟಾಗಿದ್ರೇ ಹೇರ್ಗೆ ಅಪ್ಲೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈ ಹೇರ್ ಪ್ಯಾಕು ಸೇಮ್ ಕಂಡೀಷ್ನರ್ ಏನು ಕೆಲಸ ಮಾಡುತ್ತೆ ಅದೇ ಕೆಲಸನೇ ಮಾಡುತ್ತೆ. ಅದ್ರ ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ಅಷ್ಟು ಹೇರ್ ಪ್ರಾಬ್ಲಮ್ ಇರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹೇರ್ ಪ್ಯಾಕ್ ಹಾಕೊಳ್ಳೋಕ್ಕೂ ಮೊದಲು ಕೂದಲಲ್ಲಿ ಸಿಗ್ಗಿದ್ರೆ ಸಿಗ್ಗಿ ಬಿಡಿಸ್ಕೊಂಬಿಡೋಣ. ಈ ಥರ 2 ಪಾರ್ಟಿಷನ್ ಮಾಡ್ಕೊಂಬಿಟ್ಟು ನೀಟಾಗಿ ಸಿಗ್ಗಿ ಬಿಡಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಕೂದಲನ್ನ ನೀಟಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೋಬೇಕು. ಹೇರ್ಗೆ ಅಪ್ಲೈ ಮಾಡ್ಕೊಳ್ಳುವಾಗಲೇ ಅದ್ರ ಫೀಲ್ ಗೊತ್ತಾಗುತ್ತೆ. ಹೇರು ಸಖತ್ ಸಾಫ್ಟ್ ಅನ್ನಿಸ್ತಾ ಇರುತ್ತೆ ಅದು ಹಾಕೊಂಡ ತಕ್ಷಣ. ಈ ಹೇರ್ ಕಂಡೀಷ್ನರ್ನ ಹಾಕೊಂಡಾಗ ಏನು ಫೀಲ್ ಬರುತ್ತಲ್ಲ ನಮಗೆ, ಸೇಮ್ ಫೀಲೇ ಬರುತ್ತೆ. ಫುಲ್ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತಗೊಂಡು ಎಲ್ಲೂ ಗ್ಯಾಪ್ ಕೊಡ್ದಂಗೆ ನೀಟಾಗಿ ಫುಲ್ಲು ಎಲ್ಲ ಕಡೆಯೂ ಹಚ್ಕೊಂಡು ಮೇಲ್ಗಡೆಗೆ ಬನ್ ಥರ ಕಟ್ಕೊಂಬಿಟ್ಟು 2 to 3 hours ಹಾಗೆ ಬಿಟ್ಕೋಬೇಕು. ಇಲ್ಲಪ್ಪ 2 ಅವರ್ 3 ಅವರ್ ಅಷ್ಟೊಂದು ಬಿಡ್ಕೊಳಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ 1 ಗಂಟೆ ಆದ್ರೂ ಹೇರ್ ಪ್ಯಾಕ್ ಹಾಗೇ ಬಿಟ್ಕೋಬೇಕು. ಆಮೇಲೆ ಶಾಂಪೂ ಹಾಕ್ಕೊಂಡು ಸ್ನಾನ ಮಾಡ್ಕೋಬೇಕು. ಶಾಂಪೂ ಬಂದು ಕೆಮಿಕಲ್ ಫ್ರೀ ಇರೋವಂಥ ಶಾಂಪು, ಆಯುರ್ವೇದಿಕ್ ಶಾಂಪೂನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹೇರ್ ಪ್ಯಾಕ್ನ ವಾರದಲ್ಲಿ ಒಂದಿನ ಹಾಕ್ಕೊಂಡ್ರೆ ಸಾಕು. ಆ ಥರ ನೀವು ಒಂದೇ ಸರಿಗೆ ರಿಸಲ್ಟ್ ಸಿಗಲ್ಲ. ಒಂದು ತಿಂಗಳು ಇದೇ ಥರನೇ ವಾರದಲ್ಲಿ ಒಂದಿನ ಹಾಕ್ಕೊಂಡ್ರೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ಟಿಪ್ಸ್ ನಿಮಗೆ ತುಂಬಾ ಯೂಸ್ ಆಗಿದೆ ಅಂತ ಅನ್ಕೊತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ಹೊಸ ವ್ಲಾಗ್ ಜೊತೆಗೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ.